ಮತ್ತೊಂದು ಕಡೆ ಮೊದಲು ಇವಿಎಂ ತಯಾರಿಸಿದ್ದೇ ಜರ್ಮನ್‌ನವರು, ಆದರೆ ಅಲ್ಲಿನ ಸುಪ್ರೀಂಕೋರ್ಟ್ EVM ಬೇಡ ಅಂತ ತೀರ್ಮಾನಿಸಿದೆ. ಹೀಗಂತ ಕಲಬುರಗಿಯಲ್ಲಿ ಸಾರಿಗೆ ಸಚಿವ ramalingareddy ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. EVM ತಯಾರಿಸಿದ್ದು ಮೊದಲು ಜರ್ಮನ್‌ನವರು, ಆದರೆ ಅಲ್ಲಿನ ಸುಪ್ರೀಂಕೋರ್ಟ್ EVM ಬೇಡ ಅಂತ ತೀರ್ಮಾನಿಸಿದೆ. ಇದು ramalingareddy ಅವರ ರಿಯಾಕ್ಷನ್. ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ನಲ್ಲಿ EVM ಉಪಯೋಗಿಸ್ತಾ ಇಲ್ಲ. ರಾಜೀವ್ ಗಾಂಧಿ EVM ಬಳಕೆ ತೀರ್ಮಾನ ಕೈಗೊಂಡಿದ್ದು ಹೌದು, ಆದರೆ ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಾ ಇದೆ ಅನ್ನುವಂಥ ಡೌಟ್ಗಳು ಬರ್ತಾ ಇದೆ. ಮುಂದುವರೆದ ದೇಶಗಳೇ ಬಳಸದಿದ್ದಾಗ ನಾವ್ಯಾಕೆ EVM ಬಳಸಬೇಕು? ಬ್ಯಾಲೆಟ್ ಪೇಪರ್ ಅಂದ್ರೆ ಯಾವುದೇ ಮೋಸ ಆಗಲ್ಲ ಅಂತ ಸಾರಿಗೆ ಸಚಿವರು ಇದಕ್ಕೆ ಸಂಬಂಧಪಟ್ಟಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಬ್ಯಾಲೆಟ್ಟು ತರಬೇಕು ಅಂತ ಮೊನ್ನೆ ತೀರ್ಮಾನ ತಗೊಂಡಿದ್ದೀವಿ. ಈ ಬ್ಯಾಲೆಟ್ ತಯಾರಿಸೋದು ಎಲ್ಲಿ ಗೊತ್ತಾ? ಜರ್ಮನಿನಲ್ಲಿ, ಜರ್ಮನಿ ಮತ್ತು ಜಪಾನಲ್ಲಿ. ಜರ್ಮನಿಯಿಂದ ಎಲ್ಲ ದೇಶಗಳು ತರಿಸ್ಕೊಳ್ತಾ ಇದ್ರು. ಜರ್ಮನಿನಲ್ಲಿ 2009ರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟು ಬ್ಯಾಲೆಟ್ ಬಗ್ಗೆ ಬ್ಯಾಲೆಟ್ ಬಾಕ್ಸ್ ಉಪಯೋಗಿಸ್ಬಾರ್ದು ಅಂತ ನಿಷೇಧ ಮಾಡಿಬಿಟ್ರು. ಎಲ್ಲಿ ತಯಾರಿಸ್ತಾರಲ್ಲ, ನಾವೆಲ್ಲ ತರಿಸ್ಕೊಳ್ತೀವಲ್ಲ, ಆ ಬ್ಯಾಲೆಟ್ ಉಪಯೋಗಿಸ್ಬಾರ್ದು ಅಂತ ಇದು ಜರ್ಮನಿಯ ಕೋರ್ಟೇ ತೀರ್ಮಾನ ಆಗಿದೆ.
ಬ್ಯಾನ್ ಮಾಡಿ. ಓಕೆ.
ಅಮೇರಿಕಾದಲ್ಲಿಲ್ಲ, ಇಂಗ್ಲೆಂಡಲ್ಲಿಲ್ಲ, ದೊಡ್ಡ ಫ್ರಾನ್ಸು, ದೊಡ್ಡ ದೊಡ್ಡ ಮುಂದುವರೆದ ರಾಷ್ಟ್ರಗಳಂತ ಹೇಳ್ತೀವಲ್ಲ, ಅವ್ರು ಯಾರು ಕೂಡ EVM ಉಪಯೋಗಿಸ್ತಿಲ್ಲ, EVM ಉಪಯೋಗಿಸ್ತಿಲ್ಲ.